Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಒಮ್ಮೆ ಚೆಕ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ದಿನ ತುಂಬ ವಿಶೇಷವಾಗಿ ನಮಗೆ ಈ ದಿನ ಕೂಡ ಪಂಚಮಿ ತಿಥಿ ಇರೋದ್ರಿಂದ ಈ ದಿನ ಪೂರ್ತಿ ನಮಗೆ ಅದರ ಪ್ರಭಾವ ಇರುತ್ತೆ. ಸುಮಾರು ಜನಕ್ಕೆ ಪಂಚಮಿ ಪೂಜೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಆ ಮಂತ್ರಗಳನ್ನು ಹೇಳ್ಕೊಂಡು ಎಷ್ಟೋ ಜನಕ್ಕೆ ತುಂಬ ಒಳ್ಳೆಯದಾಗಿದೆ ಸ್ನೇಹಿತರೆ. ಅವರು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ಎಷ್ಟೋ ಸಾಕಷ್ಟು. ನೀವು ಕೂಡ ಈ ಒಂದು ಸಂಕಲ್ಪ ಮಾಡಿಕೊಂಡೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಸುಮಾರು ಜನಕ್ಕೆ ನಿಂತ ಜಾಗದಲ್ಲೇ ಹೇಳಿದ್ರೆ ಇದೆಲ್ಲ ಕಡಿಮೆ ಅನಿಸ್ಬಹುದು, ಆದರೆ ನಿಜವಾಗ್ಲೂ ಅದರ ಅನುಭವ ಪಡ್ಕೊಂಡಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ಬಹಳ ನಂಬಿಕೆಯಿಂದ ಮಾಡಿಕೊಂಡ್ರೆ ಸ್ನೇಹಿತರೆ, ನಮಗೆ ಎಲ್ಲ ದಾರಿಗಳು ಮುಚ್ಚೋಗಿದೆ ಅನ್ನುವಾಗ ಆ ತಾಯಿಯನ್ನು ನಂಬಿ ಮಾಡಿ ನಿಮಗೆ ಎಷ್ಟು ಒಳ್ಳೆಯದಾಗುತ್ತೆ ಅಂತ. ಮಮತಾ ಅಂತ ಅಂದ್ಬಿಟ್ಟು ನೀವು ಹೇಳಿದ ಹಾಗೆ ಪಂಚಮಿ ಪೂಜೆ ಮಾಡ್ತಾ ಇದ್ದೀನಿ, ಒಂದೊಂದಾಗಿ ನನ್ನ ಕೋರಿಕೆ ಈಡೇರಿದೆ ಸಿಸ್, ದೇವಿ ನನ್ನ ಕಷ್ಟ ಪರಿಹಾರ ಮಾಡಿದ್ದಾಳೆ, ಈ ತಾಯಿಗೆ ನನ್ನ ಕೋಟಿ ನಮನಗಳು ಮತ್ತು ನಿಮಗೂ ಕೂಡ ಸಿಸ್ಟರ್ ಅಂತ ಹೇಳಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್, ನಿಮಗೆ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನಾನು ಈ ಕಮೆಂಟನ್ನು ಯಾಕೆ ಹಾಕಿದ್ದೀನಿ ಅಂದರೆ, ಪಂಚಮಿ ಪೂಜೆಗಳನ್ನ ಸುಮಾರು ಜನಕ್ಕೆ ತಿಳಿಸಿದ್ದೀನಿ ಸ್ನೇಹಿತರೆ. ಅದರಿಂದ ನಮಗೆ ನಿಜವಾಗ್ಲೂ ಅಕ್ಕ ನಂಬೋದಕ್ಕೆ ಆಗ್ತಾ ಇರಲಿಲ್ಲ, ಎಷ್ಟು ಮಿರಾಕಲ್ ನಡೆದಿದೆ ನಮ್ಮ ಲೈಫಲ್ಲಿ. ವಾರಾಹಿ ದೇವಿ ನಿಜವಾಗ್ಲೂ ಇದ್ದಾರೆ ಅಂತಂದ್ಬಿಟ್ಟು ತೋರಿಸ್ಕೊಟ್ಟಿದ್ದಾರೆ. ನಮ್ಮ ಕೋರಿಕೆ ಅದು ನೆರವೇರೋದೇ ಇಲ್ಲ ಅಂತ ಅಂದ್ಕೊಂಡಿದ್ವಿ, ಸಾಕಷ್ಟು ನೆರವೇರಿದೆ. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಮಗೆ ದೊಡ್ಡ ಅನಾಹುತ ಆಗ್ತಾಯಿತ್ತು, ಅದನ್ನು ತಪ್ಪಿಸಿದ್ದಾರೆ ತಾಯಿ ಅಂತಂದ್ಬಿಟ್ಟು ಎಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಒಂದು ಕಷ್ಟದ ಕಾಲ ಅಂತ ಬಂದಾಗ ನಾವು ಪರಿಸ್ಥಿತಿ ಹದಗೆಟ್ಟಿದೆ ಅನ್ನುವಾಗ ನಾವು ತಾಯಿಯನ್ನು ನೆನೆಸ್ಕೊಳ್ಳೋದು ಸಹಜ. ಆದರೆ ನೀವು ಯಾವ ಸಮಸ್ಯೆನೇ ಆಗಿರಬಹುದು, ಹಣಕಾಸಿನ ಸಮಸ್ಯೆ, ಮನೆಯ ಸಮಸ್ಯೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ಲದ್ದು, ಆರೋಗ್ಯ ಸಮಸ್ಯೆ, ನೀವು ಯಾರಿಗೆ ಬೇಕಾದರೂ ಕೇಳ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ಇದರಲ್ಲಿ ವಿಶೇಷತೆ ಏನು ಅಂದರೆ, ನಮ್ಮ ಅಕ್ಕ ತಂಗಿ, ಅಣ್ಣ ತಮ್ಮಂದರು, ಮಕ್ಕಳು, ಬಂಧು ಬಾಂಧವ್ಯ ಯಾರೇ ಆಗಿರಬಹುದು, ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೂ ಕೂಡ ನಾವು ಈ ಮಂತ್ರ ಜಪ ಮಾಡಿದ್ರೆ ಸಾಕು. ಈ ದಿನ ಪಂಚಮಿ ತಿಥಿ ಆಗಿರೋದ್ರಿಂದ ನೀವು ಏನು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ. ಯಾಕಂದರೆ ನಂಬಿಕೆ ಅನ್ನೋದು ಬಹಳ ಒಂದು ದೊಡ್ಡ ಶಕ್ತಿ ಆಯುಧ ಅಂತ ಹೇಳ್ಬಹುದು. ಅದೊಂದಿದ್ದರೆ ನೀವು ಯಾವ ಜಾಗದಲ್ಲೇ ಹೇಳಿ ಆ ತಾಯಿ ನಿಮಗೆ ಕರುಣೆ ತೋರಿಸ್ತಾರೆ. ಈ ಮಂತ್ರವನ್ನು ನೀವು ರಾತ್ರಿ ಮಲಗುವ ಮೊದಲು ಹೇಳ್ಕೊಂಡು ಮಲ್ಕೊಳ್ಳಿ. ಯಾಕಂದರೆ ರಾತ್ರಿ ಮಲಗ್ತಾ ಇದ್ದೀವಿ ಅನ್ನುವಾಗ ನಮ್ಮ ತಲೆಯಲ್ಲಿ ಏನು ಆಲೋಚನೆ ಬರುತ್ತೆ? ಈ ದಿನ ಏನೇನೋ ನೆಗೆಟಿವಿಟಿ ಆಯಿತು, ಇಷ್ಟೆಲ್ಲ ಕಷ್ಟಪಟ್ವಿ, ಈ ರೀತಿ ಆಯಿತು ಅಂದರೆ ಬೇಡದ ವಿಚಾರಗಳೇ ನಮ್ಮ ತಲೆಯಲ್ಲಿ ಬಂದು ನಿದ್ದೆಯನ್ನು ಕೆಡಿಸುತ್ತೆ. ಆದರೆ ಆ ಥರ ಆಗದೆ, ಆ ಥರ ಯೋಚನೆ ಮಾಡದೆ ನಾವು ತುಂಬ ಪಾಸಿಟಿವ್ ಆಗಿ ನಾಳೆ ನಮಗೆ ಒಂದು ಸುಂದರವಾದ ಬದುಕಿದೆ, ನಮ್ಮ ಜೊತೆ ಏನೋ ಒಂದು ಆ ತಾಯಿಯ ಆಶೀರ್ವಾದ ಅಂತೂ ತಪ್ಪದೇ ಸಿಗುತ್ತೆ, ನಾಳೆ ಅನ್ನೋದು ನಮ್ಮದಾಗಿರುತ್ತೆ ಅಂತಂದ್ಬಿಟ್ಟು ಪಾಸಿಟಿವ್ ಆಗಿ ನೀವು ಅಂದ್ಕೊಂಡು ನಿಮ್ಮ ಕೋರಿಕೆಯನ್ನು ಮನಸ್ಸಲ್ಲೇ ಒಮ್ಮೆ ಅಂದ್ಕೊಳ್ಳಿ ಸ್ನೇಹಿತರೆ. ಆ ಕೋರಿಕೆಯನ್ನು ಒಂದು ಸರಿ ಅಂದ್ಕೊಳ್ಳಿ. ಮಂತ್ರ ಡಿಸ್ಪ್ಲೇ ಆಗ್ತಾ ಇದೆ, ಆ ಮಂತ್ರವನ್ನು ನೀವು ಎಷ್ಟು ಬಾರಿ ಆದ್ರೂ ಹೇಳ್ಕೊಳ್ಬಹುದು. ಯಾಕಂದರೆ ನಾವು ರಾತ್ರಿ ಮಲಗುವಾಗ ಸಬ್ ಕಾನ್ಷಿಯಸ್ ಮೈಂಡು ನಮ್ಮನ್ನು ಎಚ್ಚರವಾಗಿ ಇಟ್ಟಿರುತ್ತೆ. ನಾವು ಏನು ಅಂದ್ಕೊಂಡು ಮಲ್ಕೊಳ್ತೀವಿ ನೋಡಿ, ಅದು ನಿಜವಾಗ್ಲೂ ನೆರವೇರೋದಕ್ಕೆ ಬಹಳ ಒಳ್ಳೆಯ ಒಂದು ಸಂದರ್ಭ ಅಂತ ಹೇಳ್ಬಹುದು. ಅದರಿಂದನೇ ತಾಯಿಯ ಮಂತ್ರವನ್ನು ಹೇಳ್ತಾ ಇರೋದು. ಸುಮಾರು ಜನಕ್ಕೆ ಎಷ್ಟೋ ನಿಂತೋಗಿರುವ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರಿದೆ. ಕೆಲವಾರು ತಡವಾಗಬಹುದು. ಅಯ್ಯೋ ಎಷ್ಟು ಹೇಳ್ಕೊಳ್ತಾ ಇದ್ದೀವಿ, ಎಷ್ಟು ಪೂಜೆ ಮಾಡ್ತಾ ಇದ್ದೀವಿ, ನಮಗೇನೋ ಒಂದೊಂದು ಸಾರಿ ದೇವರಿಲ್ಲ, ನಮ್ಮ ಜೀವನದಲ್ಲಿ ಪರೀಕ್ಷೆಗಳೇ ನಡೀತಾ ಇದೆ ಅಂತ ಬೇಸರ ಆಗೋ ಆಗೋದಂತೂ ಸಹಜ ಸ್ನೇಹಿತರೆ. ಯಾಕಂದರೆ ಮೇಲಿಂದ ಮೇಲೆ ಕಷ್ಟಗಳು ಬರ್ತಾನೆ ಇದೆ ಅನ್ನುವಾಗ ನಮಗೆ ಪಾಸಿಟಿವ್ ಆಗಿ ಎಲ್ಲಿ ಯೋಚನೆ ಮಾಡೋದಕ್ಕಾಗೋದಿಲ್ಲ. ಆದರೆ ಒಮ್ಮೆ ನೀವು ಈ ಥರ ಥಿಂಕ್ ಮಾಡಿ. ಯಾಕಂದರೆ ಕೆಲಸಗಳು ಆಗ್ತಾ ಇಲ್ಲ ಅಂದರೆ ನಮಗೆ ಇನ್ನೂ ಸ್ವಲ್ಪ ಏನೋ ಅಂದರೆ ಅದೇನಾದರೂ ಬೇಗ ಆದರೆ ಇನ್ನಷ್ಟು ಪ್ರಾಬ್ಲಮ್ಗಳು ಆಗಬಹುದು, ಅದರಿಂದ ತಡವಾಗಬಹುದು. ಅಥವಾ ಆ ಕೆಲಸ ಆಗಲೇ ಇಲ್ಲ ಅಂದರೆ ನಿಜವಾಗ್ಲೂ ಅದು ನಮ್ಮ ಲೈಫಲ್ಲಿ ಬಂದರೆ ನಮಗೆ ಅದು ದೊಡ್ಡ ಅನಾಹುತನೇ ತಂದುಕೊಡ್ಬಹುದು. ಅದರಿಂದನೇ ಅದನ್ನು ತಪ್ಪಿಸಿದ್ದಾರೆ ತಾಯಿ. ನಮಗೆ ಒಳ್ಳೆಯ ಆಪರ್ಚುನಿಟಿ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ನಮಗೆ ಬೆಳಕಾಗಿ ಬರ್ತಾ ಇದ್ದಾರೆ ಅಂತ ನಾವು ಅಂದ್ಕೊಳ್ಬೇಕು. ಆ ಸಮಯಕ್ಕೆ ನಾನೀಗ ಹೇಳ್ದೆ ಅಲ್ವಾ, ಆ ಥರ ಅಂದ್ಕೊಳ್ಳೋದಕ್ಕೆ ಯಾರ ಕೈಯಲ್ಲೂ ಆಗಲ್ಲ. ಆದರೆ ಒಂದು ಮಿರಾಕಲ್ಲು ಅಂತ ನಡೆದಾಗ ಮಾತ್ರ ಅಂದ್ಕೊಳ್ಳೋದು ಸಹಜ ಸ್ನೇಹಿತರೆ. ಆದರೆ ನೀವು ನಂಬಿಕೆಯಿಂದ ನೋಡಿ ಈ ಮಂತ್ರ ಜಪ ಮಾಡಿ. ಈ ಮಂತ್ರಕ್ಕೆ ಬಹಳ ಶಕ್ತಿ ಇದೆ ಸ್ನೇಹಿತರೆ. ಸುಮಾರು ಜನಕ್ಕೆ, ಏಕೆಂದರೆ ವಾರಾಹಿ ದೇವಿಯ ದೇವಸ್ಥಾನಗಳಿಗೆ ಹೋದಾಗ ಅರ್ಚಕರು ಇಷ್ಟು ನಂಬಿಕೆಯಿಂದ ಕೇಳಿಕೊಂಡಾಗ ನಮಗೆ ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಡ್ತಾರೆ. ಈ ಮಂತ್ರಗಳನ್ನು ನೀವು ಹೇಳಿ ತಾಯಿ, ತುಂಬ ಒಳ್ಳೆಯದಾಗುತ್ತೆ, ಹೇಳ್ಕೊಳ್ಳಿ, ಎಲ್ರಿಗೂ ಹೇಳಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತಂದ್ಬಿಟ್ಟು ತಿಳಿಸ್ಕೊಡ್ತಾರೆ. ಅಂತಹ ಮಂತ್ರಗಳನ್ನು ನಾನು ತಪ್ಪದೆ ಕ್ಷಣ ಮಾತ್ರ ಕೂಡ ವ್ಯರ್ಥ ಮಾಡದೆ ಬಂದು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾಕಂದರೆ ಎಲ್ರಿಗೂ ಒಳ್ಳೆಯದಾಗಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು. ಸುಮಾರು ಜನಕ್ಕೆ ನಮ್ಮ ಲೈಫಲ್ಲಿ ಪರೀಕ್ಷೆಗಳು ಸಾಕಷ್ಟು ನಡೀತಾ ಇದೆ. ಏನು ಈ ಒಂದು ಸೆಕೆಂಡಲ್ಲಿ ಮಂತ್ರಗಳು ಹೇಳ್ಬಿಟ್ರೆ ಎಲ್ಲ ನಮ್ಗೆ ತೀರೋಗ್ಬಿಡುತ್ತಾ ಅಂತಂದ್ಬಿಟ್ಟು ಕೂಡ ಕೇಳೋರಿದ್ದಾರೆ. ಆದರೆ ನಾವು ಎಲ್ಲೋ ಮುಳುಗ್ತಾ ಇದ್ದೀವಿ ಅನ್ನುವಾಗ ಒಂದು ಹುಲ್ಲುಕಡ್ಡಿ ಆಸರೆ ಆದರೆ ಅದೇ ನಮ್ಮನ್ನು ದಡಕ್ಕೆ ಮುಟ್ಟಿಸೋದು ಸ್ನೇಹಿತರೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಇವತ್ತು ಪಂಚಮಿ ಆಗಿರೋದ್ರಿಂದ ನಂಬಿಕೆಯಿಂದ ನೀವು ರಾತ್ರಿ ಮಲಗುವ ಮೊದಲು ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇರುತ್ತೆ ನೋಡಿ, ಅದನ್ನು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ತಾಯಿ ನೀನು ನನ್ನ ಕೈ ಹಿಡಿದು ನಡ್ಸಮ್ಮ ಅಂತಂದ್ಬಿಟ್ಟು ಕೇಳಿಕೊಂಡು ಈ ಮಂತ್ರ ಜಪ ಮಾಡಿ ನಿಮಗೆ ಒಂದು ಶುಭ ಸುದ್ದಿ ಅನ್ನೋದು ಆ ತಾಯಿ ತಪ್ಪದೇ ಕೊಡ್ತಾಳೆ ಸ್ನೇಹಿತರೆ. ಈ ಸುಲಭವಾದ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.